ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿದು ನೋಡ್ರಿ ಅಂಗನವಾಡಿಯಲ್ಲಿ ಕೊಡ್ತಾರೆ ನೋಡ್ರಿ ಫುಡ್ಡು, ಅದರಲ್ಲಿಂದ ನಾನು ಇದನ್ನು ಈ ಥರನೇ ಉಂಡೆಯನ್ನು ಮಾಡಿದ್ದೀನಿ ರೀ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ಮಕ್ಕಳಿಂದ ದೊಡ್ಡರ ತನಕನೂ ತುಂಬ ಇಷ್ಟಪಡ್ತಾರೆ. ತುಂಬ ಇಮ್ಯುನಿಟಿ ಫೋ ಪವರ್ ಇರುವಂಥದ್ದು ಇದು ಮಿಲೆಟು. ಇದನ್ನು ಹೇಗೆ ಮಾಡೋಣ ಅಂತೇಳಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ನೋಡ್ಬೋದು ರೀ, ಇದು ಮಿಲೆಟ್ ಅಂಥೇಳಿ, ಅಂದರೆ ಅಂಗನವಾಡಿನಲ್ಲಿ ಕೊಡ್ತಾರೆ ನೋಡ್ರಿ ಈ ಥರನೇ ಮಿಲೆಟ್ ಲಡ್ಡು ಮಿಶ್ರಣ ಅಂಥೇಳಿ. ಇದು ಒಂದು ಮಕ್ಕಳಿಗೆ ಮತ್ತು ಈಗ ಪ್ರೆಗ್ನೆಂಟ್ ಇದ್ದವರಿಗಾಗಿರ್ಬೋದು, ಹಾಲು ಕುಡಿಸೋ ತಾಯಿದರಿಗಾಗಿರ್ಬೋದು ರೀ, ತುಂಬ ಒಂದು ಶಕ್ತಿಯುತ ಅಂದರೆ ಒಂದು ಲಡ್ಡುವನ್ನು ಮಾಡ್ತಾಯಿದ್ದೀನಿ ರೀ. ಇದು ತುಂಬ ಟೇಸ್ಟ್ ಆಗಿರುತ್ತೆ ರೀ. ನಾನು ಹಿಂದಿನ ಒಂದು ಸತಿ ಡ್ರೈ ಫ್ರೂಟ್ಸ್ನಲ್ಲಿ ಹಾಕಿದ್ದೆ, ಇವತ್ತು ಒಂದು ಸ್ವಲ್ಪನೇ ಇದರೊಳಗೆ ಚೇಂಜ್ ಆಗಿ ನಾನು ಲಡ್ಡುವನ್ನು ಮಾಡ್ತಾಯಿದ್ದೀನಿ. ಇದನ್ನು ಒಂದು ಎರಡು ದಿನ ಮೂರು ದಿನ ಇಡ್ಬೋದು, ಇಲ್ಲ ಅಂದ್ರೆ ಅವತ್ತಿನ ದಿವಸ ತಿಂದ್ರೂ ಒಳ್ಳೆಯದು. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನಿಲ್ಲಿ ಒಂದು ಪಾತ್ರೆಯನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಸ್ತಿಕ್ ಅಂದರೆ ತುಪ್ಪವನ್ನು ತೊಗೊಂಡಿದ್ದೇನೆ ರೀ. ಈ ತುಪ್ಪವನ್ನು ಇದಕ್ಕೆ ಹಾಕೊಂಡು ಬಿಸಿ ಮಾಡೋಣ. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ಕಾಲು ಬೌಲ್ನಷ್ಟು ಕಾಯಿ ತುರಿಯನ್ನು ಕ್ಯಾರೆಟ್ ತುರಿಯನ್ನು ತೊಗೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಇದಕ್ಕೇನೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ ರೀ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಮ್ಮದು ತುಪ್ಪ ಸ್ವಲ್ಪ ನಾವು ಇದನ್ನು ಇದರೊಳಗನೆ ಚೆನ್ನಾಗಿ ಈ ಥರನೇ ಹುರ್ಕೋಬೇಕ್ರಿ. ತುಂಬ ಟೇಸ್ಟಾಗಿರುತ್ತೆ ಲಡ್ಡು. ಇವಾಗ ನೋಡಿರಿ, ಇದೊಂದು ಎರಡು ನಿಮಿಷಗಳ ಕಾಲ ನಾವು ಇದನ್ನು ತುಪ್ಪದಲ್ಲೇ ಈ ಥರನೇ ಫ್ರೈ ಮಾಡ್ಕೋಬೇಕ್ರಿ. ಕ್ಯಾರೆಟ್ದು ಅಂದರೆ ಸ್ವಲ್ಪ ಇದನ್ನು ನಾವು ಈ ಥರ ಬಾಡಿಸ್ಕೊಂಡ್ರೆ ನಮಗೆ ತಿನ್ನಬೇಕಾದ್ರೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಮತ್ತು ನೋಡಿರಿ, ತುಪ್ಪದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಎರಡು ನಿಮಿಷಗಳ ಕಾಲ ಆಗಿದೆ ರೀ. ಇವಾಗ ನೋಡಿರಿ, ನಾನು ಇದಕ್ಕೆ ಒಂದು ಕಾಲು ಬೌಲ್ನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಹೋದ ಸರ್ತಿ ಬೆಲ್ಲದ ಪಾಕದಲ್ಲಿ ಮಾಡಿ ತೋರಿಸ್ತಿದ್ದೆ ರೀ. ಈ ಸರ್ತಿ ನಾನು ಇದೊಂದು ಸಕ್ಕರೆನಲ್ಲಿ ಈ ಥರನೇ ಸ್ವಲ್ಪ ಬಾಡಿಸ್ಕೋಬೇಕ್ರಿ. ಅಂದ್ರೆ ಇದು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದೊಂದು ಈ ಥರ ನಾವು ಇದನ್ನು ಸ್ಲೋ ಫ್ಲೇಮ್ನಲ್ಲಿಟ್ಟೆ ಒಂದು ಎರಡು ನಿಮಿಷಗಳ ಕಾಲ ನಾವು ನೋಡ್ಬೋದು ನಮ್ಮದು ಸಕ್ಕರೆ ಕರಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಕರಗಿದೆ. ಅಂದರೆ ಇಲ್ಲಿ ನಾನೊಂದು ಅರ್ಧ ಬೌಲ್ನಕ್ಕಿಂತಲೂ ಸ್ವಲ್ಪನೇ ಜಾಸ್ತಿ ಹಾಲನ್ನು ಹಾಕೋತಾ ಇದ್ದೀನಿ ರೀ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ನಾವು ಒಂದೆರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಎರಡು ನಿಮಿಷಗಳ ಕಾಲ ಇದನ್ನು ನಾನು ಚೆನ್ನಾಗಿ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ, ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ನಾವು ಇದಕ್ಕೆ ನೋಡಿರಿ ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಇದು ತೆಂಗಿನಕಾಯಿ ತುರಿ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕ್ರಿ.
ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಉಪ್ಪು, ಅಂದರೆ ಸ್ವಲ್ಪನೇ ಸಿಹಿ ನಾವು ಯೂಸ್ ಮಾಡಿದಾಗ ಉಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಮಕ್ಕಳಿಗಾಗಿರ್ಬೋದು ದೊಡ್ಡೋರಿಗಾಗಿರ್ಬೋದು ತಿನ್ನಕ್ಕೂ ಟೇಸ್ಟು ಚೆನ್ನಾಗಿರುತ್ತೆ ರೀ. ಮತ್ತು ಇದು ನೋಡ್ಬೋದು, ನಾವು ಮಿಲೆಟು ಪುಡಿಯನ್ನು ಇಟ್ಕೊಂಡಿದ್ದೆ ನೋಡಿರಿ, ಇದನ್ನು ಹಾಕೋತಾ ಇದ್ದೀನಿ ರೀ. ಇದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದ್ರ ಜೊತೆಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕ್ರಿ. ತುಂಬ ಟೇಸ್ಟಾಗಿರುತ್ತೆ ರೀ. ಅಂದರೆ ಮನೆಯಲ್ಲಿ ಇವಾಗ ಕೊಟ್ಟಾಗ ಏನು ಅಂತಾರೆ ಕೆಲವೊಬ್ಬರು, ಇದು ಏನೋ ಯೂಸ್ ಇಲ್ಲ, ಸರಿ ಇಲ್ಲ ಅಂತಾರೆ. ಈ ಥರ ಮಾಡ್ಕೊಂಡು ತಿಂದರೆ ನೋಡಿರಿ ಮಕ್ಕಳನ್ನೂ ಇಷ್ಟಪಡ್ತಾರೆ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಸ್ವಲ್ಪನೇ ಬಿಸಿ ಇದೆ ನೋಡ್ಬೋದು. ಈ ಥರನೇ ನಾವು ಚೆನ್ನಾಗಿ ಈ ಥರ ಕಲಿಸ್ಕೊಂಡಾಗ ನೋಡಿರಿ ನಮಗಿದು ಗಟ್ಟಿಗಾಗಿ ಬರುತ್ತೆ ರೀ. ತುಂಬ ಸ್ವಲ್ಪ ಸ್ವಲ್ಪನೇ ನೀವು ಮೇಲಿಂದ ಪೌಡ್ರು ಅದು ಸ್ವಲ್ಪನೇ ನೀರು ಅನಿಸ್ದಾಗ ಹಾಕೋಬೇಕ್ರಿ. ಇದು ಸ್ವಲ್ಪ ಆರಿಸಿದ್ರೆ ನಮಗೆ ಸರಿಯಾಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ಗಟ್ಟಿಯಾಗಿದೆ. ಇದಕ್ಕೆ ಇನ್ನೊಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಪುಡಿಯನ್ನು ಹಾಕ್ತಾಯಿದ್ದೇನೆ ರೀ. ಅಂದರೆ ಕೆಲವರಿಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಇದನ್ನು ಈ ಥರನೇ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ ಇದ್ರ ಜೊತೆಗೇ. ಇವಾಗ ನೋಡ್ಬೋದು ರೀ, ನಮ್ಮದು ಗಟ್ಟಿಗಾಗಿದೆ, ಅಂದರೆ ಒಂದು ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಆರಬೇಕ್ರಿ. ಆರ್ದಾಗೆ ನಾವು ಇದನ್ನು ಲಡ್ಡು ಕಟ್ಟೋಕ್ಕೆ ಸರಿಯಾಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಗಟ್ಟಿಯಾಗಿದೆ. ಅಂದರೆ ನಮಗೆ ಉ ಇದು ಉಂಡೆ ಕಟ್ಟೋಕ್ಕೆ ರೆಡಿಯಾಗಿದೆ. ಸ್ವಲ್ಪ ಇದು ತಣ್ಣಗೂ ಆಗಿದೆ, ಗಟ್ಟಿನೂ ಆಗಿದೆ ರೀ. ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಉಂಡೆ ಕಟ್ಬೋದು ರೀ. ನೋಡ್ಬೋದು, ತುಂಬ ಅಂದರೆ ಕೈಗೂ ಏನು ಅಂಟ್ಕೊಳ್ಳೋದಿಲ್ಲ ರೀ. ಈ ಥರ ನಮಗೆ ಸ್ಮೂತಾಗಿ ಮಕ್ಕಳು ತಿನ್ನೋರಿಗಾದ್ರೂ ತುಂಬ ಟೇಸ್ಟ್ ಇದೆ ರೀ, ಮತ್ತು ದೊಡ್ಡೋರಿಗಾದ್ರೂ ತುಂಬ ಟೇಸ್ಟ್ ಇದೆ. ನೋಡ್ಬೋದು, ನಮ್ಮದು ಉಂಡೆ ಈ ಥರನೇ ರೆಡಿ ಮಾಡ್ಬೋದು ರೀ. ತುಂಬ ಟೇಸ್ಟ್ ಇದೆ. ನಾವು ಇದಕ್ಕೆ ತುಪ್ಪ ಹಾಕಿ ನೋಡಿರಿ, ತುಪ್ಪದು ಮತ್ತು ಕ್ಯಾರೆಟ್ದು ನಾವು ತಿನ್ನಬೇಕಾದ್ರೆ ಅದು ತುಪ್ಪದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ನಮಗೆ ಬಾಯಲ್ಲಿ. ಅಂದರೆ ಇದು ಒಳ್ಳೆ ಫುಡ್ ನೋಡಿರಿ. ಹಾಗಾಗಿ ನಾವು ಸ್ವಲ್ಪ ಈ ಥರನೇ ಮಾಡ್ಕೊಂಡು ತಿಂದರೆ ಮಕ್ಕಳಿಗೂ ಆಗುತ್ತೆ, ಮತ್ತು ಪ್ರೆಗ್ನೆಂಟ್ ಇದ್ದವರಿಗಾಗಿರ್ಬೋದು, ಡೆಲಿವರಿ ಆದವರಿಗಾಗಿರ್ಬೋದು, ಎಲ್ಲರಿಗೆ ಒಂದು ಆರೋಗ್ಯಕರವಾದಂಥದ್ದು ಲಡ್ಡು ಇದು ನೋಡ್ಬೋದು. ತುಂಬ ಸುಲಭವಾಗಿ ಮಾಡ್ಕೋಬೋದು ರೀ. ಎಲ್ಲವನ್ನು ಉಂಡೆ ಮಾಡಿದ್ರು ಆಗಿದೆ, ಖಾಲಿಯಾಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಲಡ್ಡು ತುಂಬ ಚೆನ್ನಾಗಿ ಸ್ಮೂತಾಗಿ ಮತ್ತು ನೀಟಾಗಿಯೂ ರೆಡಿಯಾಗಿದೆ ರೀ. ಮಕ್ಕಳಿಗಾಯಿತು ದೊಡ್ಡವರಿಗಾಯಿತು ನೀವು ಬೇಕಾ ಅಂತಂದಾಗ ಈ ಥರ ಮಾಡ್ಕೊಂಡು ತಿಂದರೆ ನೋಡಿರಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.